ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಪ್ರಪ್ರಥಮ ಮಹಾಸಭೆ ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಅವಕಾಶ ಸನ್ಮಾನ್ಯ ಸುದರ್ಶನ್ ಅವರು ಕೊಟ್ಟರು. ಆ ಒಂದು ಹೆಸರಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡಿದೆ. ಅದನ್ನು ಕೂಡ ಉದ್ಘಾಟನೆ ಬಹಳ ಸಂತೋಷದಿಂದ ಮಾಡಿ ಬಂದಿದ್ದೀನಿ. ನಂತರ ಕೋಲಾರಮ್ಮ ರಥೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ವಿಧಾನಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಮತ್ತು ಅಧಿಕಾರಿಗಳು ಎಲ್ಲರೂ ಕೂಡ ಆ ರಥೋತ್ಸವ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿ, ನಂತರ ನಮ್ಮ ಇಲಾಖೆ ಬಗ್ಗೆ ನಾನು ಸಚಿವ ಆದ ಮೇಲೆ ಒಮ್ಮೆನೂ ಕೂಡ ಇಲಾಖೆಯನ್ನು ಕೋಲಾರದಲ್ಲಿ ಬಂದು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿರಲಿಲ್ಲ. ಇವತ್ತು ಸಹ ಚರ್ಚೆಯನ್ನು ಮಾಡಿದ್ದೀನಿ, ಕೆಲವು ಮಾಹಿತಿನೆಲ್ಲ ಕೂಡ ಪಡೆದಿದ್ದೇನೆ. ಆದರೆ ಕೆಲವು ವಿಚಾರಗಳನ್ನು ಅವರಿಂದಲೂ ಕೂಡ ತಿಳ್ಕೊಂಡಿದ್ದೇನೆ, ನಾನು ಕೂಡ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೇನೆ.
ಜ್ಯೋತಿ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ಕಚೇರಿ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿದ್ದ ಸಹಕಾರ ಸಚಿವ ರಾಜಣ್ಣಗೆ ಕೋಲಾರದಲ್ಲಿ ಭರ್ಜರಿ ಸ್ವಾಗತ.
ಇದರಿಂದ ಒಂದು 3 ತಿಂಗಳು ನಂತರ ಮತ್ತೆ ಬರ್ತೀನಿ. ಇವತ್ತು ಕೆಲವೇನೆಲ್ಲ ಇನ್ಸ್ಟ್ರಕ್ಷನ್ಸ್ಗಳು ಕೊಟ್ಟಿದ್ದೇನೆ, ಅದನ್ನೆಲ್ಲವನ್ನೂ ಕೂಡ ಅದೆಲ್ಲ ಯಾವ ಎಷ್ಟು ಮಟ್ಟಿಗೆ ಕಾರ್ಯಗತ ಆಗಿದೆ, ಏನು ಎತ್ತ ಅಂತೇಳಿ ವೀಕ್ಲಿ ಬೇಸಿಸ್ ಮೇಲೆ ಅಲ್ಲಿಂದ ನಮ್ಮ ಅಧಿಕಾರಿಗಳು ರಿವ್ಯೂ ಮಾಡ್ತಾರೆ ಬೆಂಗಳೂರಿನಲ್ಲಿ.
ಕೋಲಾರ ಬಂಗಾರಪೇಟೆ ರಸ್ತೆಯಲ್ಲಿರುವ ಜ್ಯೋತಿ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ಕಚೇರಿ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿದ್ದ ಸಹಕಾರ ಸಚಿವ ರಾಜಣ್ಣ ಅವರಿಗೆ ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ಕೋಲಾರ ನಗರಸಭೆ ಸದಸ್ಯ ಅಂಬರೀಶ್ ಭರ್ಜರಿ ಸ್ವಾಗತ ನೀಡಿ ಸತ್ಕರಿಸಿದರು.
ನಾನು ಮತ್ತೊಮ್ಮೆ ಒಂದು 3 ಮಂತ್ಸ್ ನಂತರ ಬಂದು ಮತ್ತೊಮ್ಮೆ ಎಲ್ಲರನ್ನೂ ಕೂಡ ಅಧಿಕಾರಿಗಳ ಸಭೆ ಕರೆದು ಮತ್ತೊಮ್ಮೆ ನಮ್ಮ ಒಟ್ಟಾರೆ ನಮ್ಮಲ್ಲಿ ನಾನು ಕೋಲಾರ ಜಿಲ್ಲೆ ಅಂತಲ್ಲ, ಇಡೀ ರಾಜ್ಯದಲ್ಲಿ ಈ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಹಾಲು ಹಾಕ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಅಂಬರೀಶ್ ರವರ ಮನೆಗೆ ಆಗಮಿಸಿ ಕಾಂಗ್ರೆಸ್ ಕಾರ್ಯಕರ್ತರ ಯೋಗಕ್ಷೇಮ ವಿಚಾರಿಸಿದ್ರು. ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ರಾಜ್ಯ ಸರ್ಕಾರವು ಮುಂದಿನ 5 ವರ್ಷ ಸುಭದ್ರವಾಗಿ ಆಡಳಿತ ನಡೆಸುವುದು ಖಚಿತ ಎಂದರು.
ಆದರೆ ಅವರಿಗೆ ಅಲ್ಲಿ ಸದಸ್ಯತ್ವ ಕೊಟ್ಟಿರ್ಲಿಕ್ಕಿಲ್ಲ.
ಮುಖ್ಯಮಂತ್ರಿಗಳ ಬದಲಾವಣೆ ತೀರ್ಮಾನ ಹೈಕಮಾಂಡ್ಗೆ ಬಿಟ್ಟ ವಿಷಯವಾಗಿದ್ದು, ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲ ಶಾಸಕರು ಬದ್ಧವಾಗಿರುತ್ತಾರೆಂದರು.
ಸದಸ್ಯತ್ವ ಕೊಡದೇ ಇರೋದಕ್ಕೆ ನಾನಾ ಕಾರಣಗಳಿವೆ. ಕೆಲವು ಅವರು ಬೇರೆ ಈಗ ಬಾರ್ಡರ್ನಲ್ಲಿ ಅಲ್ಲಿ ಆಂಧ್ರದಲ್ಲಿ ವಾಸ ಇರ್ತಾರೆ, ಇಲ್ಲಿ ಹಾಲು ಹಾಕ್ತಾ ಇರ್ತಾರೆ, ಅವ್ರಿಗೆ ಇಲ್ಲಿ ಮೆಂಬರ್ಶಿಪ್ ಕೊಡಲಿಕ್ಕೆ ಕಾನೂನಲ್ಲಿ ಅವಕಾಶ ಬರೋದಿಲ್ಲ. ಇನ್ನು ಕೆಲವು ಸರಿ ಅಲ್ಲಿ ಏನೋ ಸಬ್ ಸೆಂಟ್ರ್ಗಳು ಅವೆಲ್ಲ ಮಾಡಿರ್ತಾರೆ, ಅದರಿಂದ ಮೆಂಬರ್ಶಿಪ್ಪು ಕೆಲವು ಕಡೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಅಧಿಕಾರಿಗಳಿಗೆ ಈಗಾಗಲೇ ಕಟ್ಟುನಿಟ್ಟಾಗಿ ಎಲ್ಲಿ ನಿಯಮಾನುಸಾರ ಮೆಂಬರ್ಶಿಪ್ಪನ್ನು ಕೊಡಲಿಕ್ಕೆ ಅವಕಾಶ ಇದೆ ಅಂಥ ಕಡೆ ಯಾವ ರೈತರಿಗೂ ಕೂಡ ಮೆಂಬರ್ಶಿಪ್ಪು ಕೊಡದೆ ವಂಚನೆ ಮಾಡಕೂಡದು ಅಂತಕ್ಕಂಥದ್ದು. ಅದು ಕಾಲಮಿತಿನ ಏನು ನಮ್ಮ ಡೈರಿ ಈಗ ಅಡ್ಮಿನಿಸ್ಟ್ರೇಟರ್ ಏನು AC ಅವರಿದ್ದಾರೆ, ಅವರು ಕೂಡ ಅವ್ರ ಗಮನಕ್ಕೂ ತಂದಿದ್ದೀನಿ. ಈಗ ಎಲ್ಲ ಅಧಿಕಾರಿಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದೀನಿ. ಮತ್ತು ಬ್ಯಾಂಕಿನ ವಿಚಾರದಲ್ಲೂ ಕೂಡ ಈಗಾಗಲೇ ಮಾರ್ಚ್ ಎಂಡ್ ಇರೋದ್ರಿಂದ ನಮ್ಮ ಬ್ಯಾಂಕ್ನಲ್ಲಿ NPA ಸುಮಾರು 25% ಹತ್ತತ್ರ ಇದೆ ಅಂತೇಳಿ ಮಾಹಿತಿ ಇದೆ. ಇಲ್ಲಿರ್ತಕ್ಕಂಥ ಕಡಿಮೆ ಅವಧಿನಲ್ಲಿ ಆದಷ್ಟು ಜಾಗ್ರತೆ, ಎಷ್ಟಾಗುತ್ತೆ ಅಷ್ಟು ಹಣ ವಸೂಲಾತಿ ಮಾಡಿ NPAನ ಗಣನೀಯವಾಗಿ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಏನು ಇತ್ತೀಚೆಗೆ ನಿಮ್ಮಲ್ಲೂ ಕೂಡ ಮಾಹಿತಿ ಇದೆ ಅಂತ ಅನ್ಕೊತೀನಿ, ಕೆಲವು ಕಡೆ FIRಗಳು ಆಗಿದ್ದಾವೆ. SHGಗಳ ಸಾಲ ನಮ್ಗೆ ಇಷ್ಟು ಹಣ ಕೊಟ್ಟಿಲ್ಲ, ನಮ್ಮ ಖಾತೆಯಲ್ಲಿ ಇಷ್ಟು ಲಕ್ಷ ಸಾಲ ಇದೆ ಅಂತ ಹೇಳಿ ತಡೆಗಡೆ ಅಂತ ಅಲ್ಲಪ್ಪ, ಲೋಪಗಳು ನಡೆದಿರ್ಬೋದು, ಲೋಪಗಳು ನಡೆದಿರ್ಬೋದು. ಲೋಪಗಳು ಕೆಲವು ಸರಿ ಸರ್ವೇ ಸಾಮಾನ್ಯವಾಗಿ ಕಣ್ತಪ್ಪಿಂದ ಆಗಿರೋವು ಇರ್ತವೆ, ಕೆಲವು ಉದ್ದೇಶಪೂರ್ವಕವಾಗಿ ಆಗಿರೋವು ಇರ್ತವೆ.
ನೂರಾರು ಕೋಟಿ ಅಂತ ಹೇಳ್ತಾರೆ ಸರ್. ನೂರಾರು ಕೋಟಿ ಅವ್ಯವಹಾರ ಅಂತ
ಅಲ್ಲ ಸರ್, ಸದನದಲ್ಲಿ ಚರ್ಚೆ
ಅದೆಲ್ಲ ಹೇಳಿ ಹೇಳಿದ್ಮೇಲೆ ನಿಮ್ಮ ಪ್ರಶ್ನೆ ಇನ್ನು ಮುಗಿಸ್ಬಿಡ್ತೇನೆ.
ಹೇಳ್ತಾರೆ ಸರ್. ಹಾಂ ಸರ್, ಪ್ಲೀಸ್.
ಅದರಲ್ಲಿ ಕೆಲವು FIRಗಳೆಲ್ಲ ಆಗಿದೆ. ಆ FIRಗಳಿಗೆ ಹೈಕೋರ್ಟಲ್ಲಿ ಸ್ಟೇನು ಕೂಡ ಬಂದಿದೆ ಅಂತೇಳಿ ನಾನು ಸನ್ಮಾನ್ಯ ಅನಿಲ್ ಕುಮಾರ್ ಅವರು ವಿಧಾನ ಪರಿಷತ್ತಲ್ಲಿ ಆ ಬಗ್ಗೆ ಮಾಹಿತಿಯನ್ನು ಕೇಳಿದಾಗ ಅದೆಲ್ಲ ಕೊಟ್ಟಿದ್ದೀನಿ. ಒಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಸಹಕಾರಿ ಇಲಾಖೆಯಲ್ಲಿ ಬ್ಯಾಂಕ್ ಇರ್ಬೋದು, ಡೈರಿ ಇರ್ಬೋದು, ಏನೆಲ್ಲ ಸರ್ಕಾರದಿಂದ ತೀರ್ಮಾನಗಳು ಆಗ್ತವೆ, ಹೈಕೋರ್ಟ್ನಲ್ಲಿ ಅದಕ್ಕೆ ತಡೆಯಾಜ್ಞೆಗಳನ್ನು ತರ್ತಕ್ಕಂಥದ್ದು ನಡೀತಾ ಇದೆ ಪ್ರಕ್ರಿಯೆ. ಸರ್ಕಾರದಿಂದ ನಾವು ತಡೆಯಾಜ್ಞೆಗಳನ್ನು ತೆರವುಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದೇನೇ ಇದ್ದರೂ ಕೂಡ ಒಟ್ಟಾರೆಯಾಗಿ ಈ ಒಂದು ಜಿಲ್ಲೆನಲ್ಲಿರ್ತಕ್ಕಂಥ ಈಗ ಜಿಲ್ಲಾ ಬ್ಯಾಂಕು ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡಕ್ಕೂ ಸೇರಿ ಇರ್ತಕ್ಕಂಥದ್ದು. ಈ ಎರಡು ಜಿಲ್ಲೆಯ ರೈತರಿಗೆ ಜಿಲ್ಲಾ ಬ್ಯಾಂಕ್ನಿಂದ ಶೂನ್ಯ ಬಡ್ಡಿ ದರದಲ್ಲಿ ಕೊಡ್ತಕ್ಕಂಥ ಸಾಲ ಸೌಲಭ್ಯಕ್ಕೆ ರೈತರು ವಂಚನೆ ಆಗಬಾರ್ದು. ಸಂಸ್ಥೆ ಇದ್ದರೆ ತಾನೇ ಅದೆಲ್ಲ ಕೊಡೋದಕ್ಕೆ ಸಾಧ್ಯ ಆಗೋದು. ಆದ್ದರಿಂದ ನಾವು ಅದರಲ್ಲಿ ಎಚ್ಚರವನ್ನು ವಹಿಸಿ ಆ ಸಂಸ್ಥೆಯಲ್ಲಿ ಯಾವುದೇ ರೀತಿ ಲೋಪ ಆಗದ ರೀತಿಯಲ್ಲಿ ಕ್ರಮವನ್ನು ಇಡ್ತಕ್ಕಂಥದ್ದಕ್ಕೆ ಸರ್ಕಾರ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಒತ್ತಾಯ ಇದೆ. ಆ ಒತ್ತಾಯದ ಹಿನ್ನೆಲೆಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇನೆ ಅಂತಕ್ಕಂಥದ್ದು. ಮತ್ತು ಇವತ್ತು ನಾವು ಮಹತ್ತರವಾಗಿ ಹೇಳಬೇಕು ನಿಮಗೆ ಅಂತ ಹೇಳಿದ್ರೆ, ಏನು ನಮ್ಮ ಬ್ರ್ಯಾಂಚಸ್ಸಲ್ಲಿ SHG ಸಾಲಗಳನ್ನು ಕೊಟ್ಟಿದ್ದಾರೆ, ಬ್ರ್ಯಾಂಚಸ್ಸಲ್ಲಿ ಪ್ಯಾಕ್ಸ್ದು ಎರಡನೇ ಸರಿ ಅದನ್ನು ನೋಟಿಫೈ ಮಾಡಿಸ್ತೀನಿ. ಪ್ರಪ್ರಥಮವಾಗಿ ಸೋಮವಾರದ ಆದಷ್ಟು ಜಾಗ್ರತೆ, ಸೋಮವಾರ ಅಂತ ಹೇಳಿದ್ದೀನಿ, ಒಂದು ದಿವಸ ಹಿಂದೆ ಮುಂದಲ್ಲಿ ಯಾವುದು ಜಿಲ್ಲಾ ಬ್ಯಾಂಕ್ ಬ್ರಾಂಚಸ್ ವತಿಯಿಂದ ನೇರವಾಗಿ SHGಗಳಿಗೆ ಸಾಲ ಕೊಟ್ಟಿದ್ದಾರೆ, ಆ ಸಾಲಗಾರರ ಪಟ್ಟಿನ ನಿಮ್ಮ ದಿನಪತ್ರಿಕೆ ಯಾವ ಪೇಪರ್ ಓದ್ತಾ ನಿಮ್ಮ ಕೋಲಾರವಾಣಿನೋ ಮತ್ತೊಂದು ಯಾವುದು ಲೋಕಲ್ ಪೇಪರಲ್ಲಿ ಯಾವ್ಯಾವ ಇದ್ದಾವೆ ಆ ಪೇಪರ್ಗಳಲ್ಲಿ ಆ ಸೊಸೈಟಿನಲ್ಲಿ ನಮ್ಮ ಕೋಲಾರ ಬ್ರ್ಯಾಂಚ್ ಅಂತ ಉದಾಹರಣೆ ತಗೊಳ್ಳೋಣ. ನಮ್ಮ ಬ್ರ್ಯಾಂಚಿಂದ ಸ್ವಸಹಾಯ ಸಂಘಗಳಿಗೆ ಎಷ್ಟು ಸ್ವಸಹಾಯ ಸಂಘಗಳಿಗೆ ಸಾಲ ಕೊಟ್ಟಿದ್ದೀವಿ, ಯಾರ್ಯಾರು ಕೊಟ್ಟಿದ್ದೀವಿ, ಎಷ್ಟು ಕೊಟ್ಟಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ನಮ್ಮ ಪತ್ರಿಕೆಗಳ ಮೂಲಕ ಆ ಸಂಘದವರಿಗೆ ಮಾಹಿತಿ ಕೊಡುವಂಥ ಕೆಲಸ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ ಯಾರು ಸಾಲ ಜಾಸ್ತಿ ತೊಗೊಂಡಿದ್ದಾರೆ, ಕಡಿಮೆ ತೊಗೊಂಡಿದ್ದಾರೆ, ತೊಗೊಂಡಿಲ್ಲ, ಇಲ್ಲ, ಏನು ಎತ್ತ ಅಂತೇಳಿ. ಆಗ ಅಲ್ಲಿನ ಸದಸ್ಯರುಗಳು ಆ ವಿಚಾರವನ್ನು ಗಮನಕ್ಕೆ ತರ್ತಾರೆ. ಆನಂತರ ನಾವು ಭಾಳ ಸೀರಿಯಸ್ ಆಗಿ ಅದ್ರ ಬಗ್ಗೆ ಯಾರೆಲ್ಲ ಲೋಪ ಎಸಗಿದ್ದಾರೆ ಅವ್ರಿಗೆ ಕ್ರಮ ತಗೊಳ್ಳೋಂಥ ಕೆಲಸ ಮಾಡ್ತೇವೆ. ಮತ್ತು ರೈತರಿಗೂ ಕೂಡ ನಬಾರ್ಡ್ನಿಂದ ನಮ್ಗೆ 5,600 ಕೋಟಿ ಕೊಡಬೇಕಾಗುತ್ತೆ. ನಾವು ಕೇಳಿದ್ದ 9,219 ಕೋಟಿ ಕೊಡಿ, ನಮ್ಮ ರಾಜ್ಯದ ರೈತರಿಗೆ ಬೇಕಿದೆ ಅಂತೇಳಿ ನಾವು ಮುಖ್ಯಮಂತ್ರಿಗಳಿಂದ ಕಾಗದ ಬರೆಸ್ದೆ. ಮತ್ತು ತಿರ್ಗಾ ನಾನು ಕೂಡ ಪತ್ರ ಎಲ್ಲ ಲೋಕಸಭಾ ಸದಸ್ಯರುಗಳಿಗೆ, ರಾಜ್ಯಸಭಾ ಸದಸ್ಯರಿಗೆ ಪತ್ರ ಬರೆದೆ. ಆದರೂ ಕೂಡ ಏನೂ ಸಹಾಯ ಆಗಲಿಲ್ಲ. ಆದರೂ ಕೂಡ ಲಾಸ್ಟ್ ವೀಕಲ್ಲಿ ಇನ್ನೊಂದು 836 ಕೋಟಿ ಅಡಿಷನಲ್ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚು ಕೊಟ್ಟರೆ ನಾವು ಇನ್ನೂ ಹೆಚ್ಚು ರೈತರಿಗೆ ಸಾಲ ಸೌಲಭ್ಯ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಒಂದು ಯೋಚನೆ.